Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲದ ಮಾಜಿ ಶಾಸಕ ಮಾನ್ಯ ಸುರೇಶ್ ಗೌಡ ಅಂದರೆ ಅವರು ಪ್ರಸಿದ್ಧಿಯಾಗಿರುವಂಥದ್ದು ಸುಚಾಪ್ ಗೌಡ ಅಂತ. ಮಾನ್ಯ ಸುರೇಶ್ ಗೌಡ್ರೆ, ನಮ್ಮ ನಾಯಕರಾದಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರುವಂಥ ಚಲುವರಾಯ ಸ್ವಾಮಿಯವ್ರ ಮೇಲೆ ಪದೇ ಪದೇ ನೀವು ಹೊಟ್ಟೆ ಉರಿಗೆ ಆಪಾದನೆಯನ್ನು ಮಾಡ್ತಾ ಇರ್ತೀರಿ. ನಿಮಗೇನಾಗಿದೆ, ಅವರ ಜನಪ್ರಿಯತೆಯನ್ನು ನೀವು ಸಹಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ ಮಾನ್ಯ ಸುರೇಶ್ ಗೌಡ್ರೆ. ಇಲ್ಲ ಸಲ್ಲದ ಆಪ ಆಪಾದನೆಗಳನ್ನು ಪದೇ ಪದೇ ಮಾಡ್ತಾಯಿದ್ದೀರಿ. ನಮಗೂ ಕೂಡ ನಿಮ್ಮ ರೀತಿಯೇ ನಾಲಿಗೆ ಇದೆ, ನಾಲಿಗೆಗಳಿದೆ. ದಯಮಾಡಿ ನೀವೇನು ಮಾತಾಡ್ತೀರೋ ಅದು ಹತ್ಪಟ್ಟು ಮಾತಾಡಲಿಕ್ಕೆ ನಮಗೆ ಸಕ್ತರಿದ್ದೀವಿ. ನೀವು ಮಾಜಿ ಶಾಸಕ ಇರ್ಬೋದು, ದಯಮಾಡಿ ನಿಲ್ಲಿಸಿ, ನಿಮ್ಮ ಆಪಾದನೆಗಳನ್ನು ನಿಲ್ಲಿಸಿ, ಅಭಿವೃದ್ಧಿಯ ಕೆಲಸಗಳಿಗೆ ಆಗ್ರಹ ಮಾಡಿ. ಈ ಹೊಟ್ಟೆ ಉರಿ ನಿಮಗೆ ಒಳ್ಳೆಯದಲ್ಲ, ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಿ ಪಿ ಶುಗರ್ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಕಷ್ಟ ಆಗುತ್ತೆ. ನಿಮ್ಮ ನಮ್ಮದವರು ಸುಮಾರು ಜನ ಇರ್ತಾರೆ ಕಾರ್ಯಕರ್ತ ಬಂಧುಗಳು. ದಯಮಾಡಿ ಇನ್ನಾದರೂ ನಿಲ್ಲಿಸಿ. ಇಲ್ಲ ಅಂದರೆ ನೀವು ಮಾಡಿದಿರಲ್ಲ ನಿಮ್ಮ ಅವಧಿನಲ್ಲಿ ಭ್ರಷ್ಟಾಚಾರಗಳು ಅವೆಲ್ಲ ಈಚೆಗೆ ಬಂದ್ಬಿಡ್ತವೆ. ಹುಷಾರ್, ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ಳಿ, ಗೌರವದಿಂದ ಮಾತಾಡ್ಕೊಳ್ಳಿ, ಮಾತಾಡೋದು ಕಲ್ತ್ಕೊಳ್ಳಿ. ಏನಾದ್ರು ಅಭಿವೃದ್ಧಿ ಕೆಲಸಗಳಿದ್ದರೆ ಹೇಳಿ. ಈ ರೀತಿ ಇಲ್ಲ ಸಲ್ಲದ ಆರೋಪಗಳನ್ನು ಇವತ್ತಿಂದ ಸ್ಟಾಪ್ ಮಾಡಿ. ನಮಗೂ ಬರ್ತದೆ, ಎಲ್ಲ ರೀತಿಲಿ ಮಾತಾಡಲಿಕ್ಕೆ ಬರುತ್ತೆ ಅಂತ ಹೇಳಿ ನಿಮಗೆ ಈ ಮೂಲಕ ಆಗ್ರಹವನ್ನು ಮಾಡ್ತೇನೆ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.